ರಾಜ್ಯ ಸರ್ಕಾರಿ ನೌಕರರಿಗೆ ಸಂತಸದ ಸುದ್ದಿ. ರಾಜ್ಯ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯಾದ 7ನೇ ವೇತನ ಆಯೋಗದ ಕುರಿತು ಒಂದು Breaking News ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಪ್ರಮುಖ ಬೇಡಿಕೆಗಳಲ್ಲಿ ಒಂದಾದ 7ನೇ ವೇತನ ಆಯೋಗದ ಕುರಿತು ಫೆಬ್ರವರಿಯಲ್ಲಿ ಒಂದು ಮಹಾ ಸಮ್ಮೇಳನನೇ ನಡೆದಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಅನುಷ್ಠಾನದ ಕುರಿತು ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನೀಡ್ತಾರಾ ಅನ್ನೋದು ಒಂದು ಕುತೂಹಲ ಇತ್ತು. ಬಟ್ ಇಂಪ್ಲಿಮೆಂಟ್ ಮಾಡುವ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಆ ಒಂದು ಸಮ್ಮೇಳನದಲ್ಲಿ. ಅದಾದ ಮೇಲೆ 7ನೇ ವೇತನ ಆಯೋಗದ ಕಮಿಟಿ ಕೆ ಸುಧಾಕರ್ ರಾವ್ ಸರ್ ಅವರ ನೇತೃತ್ವದ ಒಂದು ಕಮಿಟಿ ಶಿಫಾರಸುಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾರ್ಚ್ 16ಕ್ಕೆ ಸಲ್ಲಿಕೆ ಮಾಡಲಾಯಿತು. ಅನುಷ್ಠಾನ ಮಾಡಬೇಕು ಆಗುತ್ತಾ ಅಷ್ಟರಲ್ಲಿಯೇ ಕೋಡ್ ಆಫ್ ಕಂಡಕ್ಟ್ ನೀತಿ ಸಂಹಿತೆ ಜಾರಿಯಾಯಿತು. ಅದಾದ ಮೇಲೆ ಈಗ 7ನೇ ವೇತನ ಆಯೋಗ ಜಾರಿ ಆಗುವುದು ಯಾವಾಗ ಅನ್ನೋದು ಒಂದು ಕುತೂಹಲ. ಅದಾದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಯೊಂದಿಗೆ ಆ ಒಂದು ಶಿಫಾರಸನ್ನು, ಆ ಒಂದು ವರದಿಯನ್ನು ಆರ್ಥಿಕ ಇಲಾಖೆಗೆ ಸಲ್ಲಿಸಿ, ಸೊ ಈಗ ಆರ್ಥಿಕ ಇಲಾಖೆಯಿಂದ ಒಂದು ಹಸಿರು ನಿಶಾನೆ, ಓಕೆ, ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋದು ಒಂದು ಮಾಹಿತಿ ಬರ್ತಾ ಇದೆ ಬಲ್ಲ ಮೂಲಗಳಿಂದ. ಸೊ ಫಿಟ್ಮೆಂಟ್ 27.5% ಏನು ಫಿಟ್ಮೆಂಟನ್ನು ಕೊಟ್ಟಿದ್ದಾರೆ. ಅದಾದ ಮೇಲೆ ಏನೆಲ್ಲ ಬೇಡಿಕೆಗಳಿದೆ, ಸೊ ಎಲ್ಲ ಬೇಡಿಕೆಗಳಿಗೆ I think may be ಈಗ ಜುಲೈ ತಿಂಗಳಿಂದ ಅನುಷ್ಠಾನ ಮಾಡಲಿದ್ದಾರೆ ಅನ್ನೋದು ಒಂದು ಮಾಹಿತಿ ಬರ್ತಾ ಇದೆ. ಸೊ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕಾಯ್ತಿದ್ದ 7ನೇ ವೇತನ ಆಯೋಗದ ಅನುಷ್ಠಾನದ ಕುರಿತು ಸರ್ಕಾರದಿಂದ ಏನಾದರೂ ಒಂದು ಅಪ್ಡೇಟ್ ಬರುತ್ತಾ ಅನ್ನೋದು ಒಂದು ಹೋಪ್ ಇದೆ. ಸೊ ಈಗ ಕೋಡ್ ಆಫ್ ಕಂಡಕ್ಟ್ ಇರೋದ ಕಾರಣದಿಂದ ಇನ್ನೂ ಕರ್ನಾಟಕ ಸರ್ಕಾರದಿಂದ ಯಾವುದೇ ಆರ್ಡರ್ ಆಗಲಿ ಬಂದಿರುವುದಿಲ್ಲ. ಸೊ ಹಾಗಾಗಿ ಬಲ್ಲ ಮೂಲಗಳಿಂದ ಆರ್ಥಿಕ ಇಲಾಖೆಯಿಂದ ಹಸಿರು ನಿಶಾನೆ ಸಿಕ್ಕಿದೆ ಅನ್ನೋದು ಒಂದು ಅಪ್ಡೇಟ್ ಬಂದಿರುತ್ತೆ. Hope for the best. ಏನಾದರೂ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದರೆ ಖಂಡಿತ ಶೇರ್ ಮಾಡ್ತಾ ಹೋಗ್ತೀನಿ. Till then please like, share and subscribe. Thank you.